ನಾನು ಫಿಟ್ನೆಸ್ಸು ಬರೀ ಆರ್ಟಿಸ್ಟ್ ಆದಮೇಲೆ ಸ್ಟಾರ್ಟ್ ಮಾಡಿದ್ದಲ್ಲ, ಅದಕ್ಕಿಂತ ಮುಂಚೆನೂ yeah, I was too much into fitness.
ಇಂದಕ್ಕೆ ಮುಂಚೆ.
ನಮ್ಮ ಸ್ಕೂಲಿಂದನೇ ನಾವು ಲಿಟ್ರಲಿ 5 ರೌಂಡು ಇದು ಹೊಡೆಯೋದಾಗಿರಲಿ, I mean ಆ ಟೈಮಲ್ಲಿ ಅಷ್ಟೊಂದು ಚೆನ್ನಾಗಿ ಗೊತ್ತಿರ್ತಿರ್ಲಿಲ್ಲ, I ಮೀನ್ ಹೇಗೆ ಮಾಡಬೇಕು ಏನು ಅಂತೆಲ್ಲ.
ಹಾ. hmm.
ಬಟ್ PT teacher ಏನು ಹೇಳ್ಕೊಡ್ತಾ ಇದ್ರು ಅದನ್ನು ತುಂಬಾ ಒಬಿಡಿಯೆಂಟಾಗಿ ಮಾಡ್ತಾ ಇರೋದಾಗಿರ್ಬೋದು.
ಹ್ಮ್. ಹ್ಮ್.
ಆ್ಯಂಡ್ ಚಿಕ್ಕಂದಿಂದ ನಾನು ಡ್ಯಾನ್ಸ್ ಮಾಡ್ತಾ ಇದ್ದಿದ್ದರಿಂದ like I was into fitness.
ಹ್ಮ್.
ನನಗೆ ಹೆಲ್ದಿ ಊಟ ಮಾಡೋದು ಅಂತಂದರೆ ಮುಂಚಿಂದನೂ ಇಷ್ಟ. ನಾನು ವೆಜಿಟೇರಿಯನ್ನು, ಎಗ್ಗು ಕೂಡ ತಿನ್ನಲ್ಲ.
ಹ್ಮ್.
ಬಟ್ ನನಗೆ ತರಕಾರಿಗಳು ಅಂತಂದರೆ ತುಂಬಾ ಇಷ್ಟ.
ಹ್ಮ್.
ಯಾವುದೇ ತರಕಾರಿ ಇರಲಿ, ಲೈಕ್ ಅನ್ನ ಇಷ್ಟ ಹಾಕೊಂಡ್ರೆ ನಾನು ಇಷ್ಟು ತರಕಾರಿ ತಿಂತೀನಿ. ಸೊ ಅದೇ ಥರ ಇದ್ದವಳು. ಬಟ್ ಈಗ of course importance is of course I guess ಈ ಫೀಲ್ಡಲ್ಲಿ ಸ್ವಲ್ಪ ಜಾಸ್ತಿ ಅನಿಸುತ್ತೆ.
hmm. Yeah.
ಒಳ್ಳೆಯದು ಫಿಟ್ನೆಸ್ ಇದ್ದರೆ.
ಹ್ಮ್. ಹ್ಮ್.
ಆ ಥರ ಮಾಡಬೇಕು ಅಂತಂದರೆ ಬೇಡ, ಮಾಡಬೇಡಿ.
<laughs> Yeah.
But as a normal thing, I mean ಎಲ್ಲರೂ I guess fitness maintain ಮಾಡಿ, because life has become so ಅಂತ ಹೇಳಿ ತುಂಬಾ ಟೆನ್ಷನ್ ಜಾಸ್ತಿ ಆಗಿಬಿಟ್ಟಿದೆ. ಚಿಕ್ಕ ಪುಟ್ಟ ವಿಷಯಕ್ಕೂ ಇಷ್ಟೊಂದು ಟೆನ್ಷನ್ ಮಾಡ್ಕೊತಾರೆ ಜನ, ಆಂಗ್ಸೈಟಿ.
<laughs>
ಅದು ನಂಗೆ ಒಬ್ಬೊಬ್ರು ನೋಡಿದ್ರೆ ಅದೇ ಅನ್ಸುತ್ತೆ, ಅದು ಯಾಕೆ ಅಷ್ಟೊಂದು ಟೆನ್ಷನ್ ಮಾಡ್ಕೊತಿದ್ದಾರೆ ಅಂತ.
Yeah.
I mean things can be easy.
Hmm.
ಒಂದು ಒಳ್ಳೆ ಲೈಫ್ ಸ್ಟೈಲ್ ಮೇಂಟೈನ್ ಮಾಡಿ, ಏನಾದರೂ ಒಂದು ಫಿಸಿಕಲ್ ಆಕ್ಟಿವಿಟಿ, ಜಿಮ್ಮಿಗೇನೆ ಹೋಗಬೇಕು ಅಂತಿಲ್ಲ, ಫುಲ್ಲು ಜೂಂಬಾನೇ ಮಾಡಬೇಕು ಅಂತ ಇಲ್ಲ, ಡ್ಯಾನ್ಸ್ ಮಾಡಬೇಕು ಅಂತಿಲ್ಲ, maybe go for a walk, ಗಾಳಿ ತಗೊಳ್ಳಿ, ಫ್ರೆಶ್ ಏರ್ ಇದೆ ಅದನ್ನು ತಗೊಳ್ಳಿ.
Hmm. Yeah. <laughs> Have a small hobby ಅನ್ನೋ ಥರ ಒಂದೊಂದು ಹಾಬಿ ಡೆವಲಪ್ ಆಗಬೇಕು.
ಹಾಂ, yeah, as a hobby ಏನಾದರೂ ಒಂದು Maintain ಮಾಡ್ಕೋಬೋದು.
Yes. Hmm.
Try and eat healthy ಅಷ್ಟೇನೆ.
Hmm. So you are not a junk food lover ಹಾಗಿದ್ರೆ, ಆರ್ ಅದನ್ನೆಲ್ಲ ನೀವು ಸ್ವಲ್ಪ ಕಟ್ ಹಾಕ್ಬೇಕಾಗಿ ಬಂತಾ? <laughs>
ನಾನು ಮುಂಚಿಂದನೂ ಜಾಸ್ತಿ ಏನು ತಿಂತಾ ಇರಲಿಲ್ಲ.
ಹ್ಮ್.
ಹಾಗೆ ನನಗೆ ಓಕೆ ನಂಗೆ ತಿನ್ನಲೇಬೇಕು, ನಂಗೆ ಪಾನಿಪುರಿ ಅಂತಂದರೆ ತುಂಬಾ ಇಷ್ಟ, ಆ ಥರ ಎಲ್ಲ ಇಲ್ಲ.
ಹ್ಮ್.
I used to like vada pav. <laughs> ಮುಂಬೈಯಲ್ಲಿ ಇದ್ದಿದ್ರಿಂದ
Mumbai influence. <laughs> Yeah.
ನಮ್ಮ Apartment ಮುಂದ್ಗಡೆ ಒಬ್ರು ವಡಾಪಾವ್ ಸೆಲ್ ಮಾಡ್ತಾಯಿದ್ರು.
Hmm.
Best vada pav ever had.
<laughs>
ತುಂಬ ಚೆನ್ನಾಗಿರ್ತಾ ಇತ್ತು. ಬಟ್ ಹಾಂ, ಯಾವಾಗಾದರೂ ಒಮ್ಮೊಮ್ಮೆ ತಿಂದಿರ್ತೀನಿ ಅಷ್ಟೇನೆ, ಲೈಕ್ ಮೇ ಬಿ 6 ಮಂತ್ಸಿಗೆ ಒನ್ಸು ಆ ಥರ ಮನ್ಸಾಯಿತು ಅಂತಂದರೆ ತಿಂತೀನಿ.
Hmm. Hmm. Yeah. <laughs>
ಅಷ್ಟೊಂದು ಲೈಕ್ ಇದು ಮಾಡಲ್ಲ, ಕಟ್ ಹಾಕ್ಕೊಂಡು ಇಡಲ್ಲ. ತಿನ್ನಬೇಕು ಅನ್ಸಿದ್ರೆ ತಿಂತೀನಿ. ಬಟ್ ಅದೇ ನ್ಯಾಚುರಲಿ ನನಗೆ ತಿನ್ನಬೇಕು ಅಂತ ಅನ್ಸಲ್ಲ, ಶುಗರ್ ತೊಗೋಬೇಕು ಅಂತ ಅನ್ಸಲ್ಲ, ಅಥವಾ ಜಂಕ್ ತಿನ್ನಬೇಕು ಅಂತ ಅನ್ಸಲ್ಲ.
Hmm. Hmm.
So I try and eat healthy ಯಾವತ್ತೂ.
Yes. <laughs> And it has helped for your profession also.
yeah, Luckily
<laughs> Yeah.
ಪ್ರೊಫೆಷನಿಗೆ ಅಂತಲ್ಲ, ನನಗೆ ಇದು ತುಂಬಾ ಲೈಕ್ ಹೆಲ್ದಿ ಆಗಿಡುತ್ತೆ.
Personally also.
Yeah, mentally, physically I feel light and I'm a happy person.
Hmm. Yeah.